ಆಕೆ ಬಣ್ಣ ಬಣ್ಣದ ಮಾತನಾಡಿದ್ಲು. ಪಾರ್ಟಿಯಲ್ಲಿ ಎಲ್ಲರ ಗಮನ ಸೆಳೀತಿದ್ಲು. ದೊಡ್ಡ ದೊಡ್ಡವರೆಲ್ಲ ಗೊತ್ತು ಅಂತ ಬಿಲ್ಡಪ್ ಕೊಡ್ತಿದ್ದವಳು ಕೋಟಿ ಕೋಟಿ ಹಣ ಗುಳುಂ ಮಾಡಿದ್ದಾಳೆ. ಇದೀಗ ಆ ಐನಾತಿ ಖಾಕಿ ಬಲೆಗೆ ಬಿದ್ದಿದ್ದಾಳೆ.
ಸಿಎಂ ಡಿಸಿಎಂ ಹೆಸರೇಳ್ಕೊಂಡು ಕೋಟಿ ಕೋಟಿ ಮೋಸ. ಕಿಟ್ಟಿ ಪಾರ್ಟಿಯಲ್ಲಿ ಪರಿಚಯವಾಗಿದ್ದ ಮಹಿಳೆಯ ಕಳ್ಳಾಟ. ಡಿಕೆ ಸುರೇಶ್ ಸಹೋದರಿ ಅಂತ ಹೇಳ್ಕೊಂಡು ಐಶ್ವರ್ಯ ಗೌಡ ಯಾವ ರೀತಿ ವಂಚಿಸಿದ್ಲು, ಅದೇ ರೀತಿಯಲ್ಲಿ ದೋಖಾ ಮಾಡಿರುವ ನೌಟಂಕಿಯವಳು. ಹೆಸರು ಸವಿತಾ. ಬಸವೇಶ್ವರದ ಈಕೆ ಕಿಟ್ಟಿ ಪಾರ್ಟಿಯಲ್ಲಿ ಶ್ರೀಮಂತ ಮಹಿಳೆಯರನ್ನ ಪರಿಚಯ ಮಾಡ್ಕೊಳ್ತಾ ಇದ್ಲು. ವೆರೈಟಿ ವೆರೈಟಿ ಊಟ ಹಾಕಿಸಿ ಎಲ್ಲರ ಸ್ನೇಹ ಗಿಟ್ಟಿಸ್ಕೊಳ್ತಾ ಇದ್ಲು. ಬಳಿಕ ನನಗೆ ಸಿಎಂ, ಡಿಸಿಎಂ, ಎಂಬಿ ಪಾಟೀಲ್ ಗೊತ್ತು ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ಲು. ಆ ನಂತರ ಹೂಡಿಕೆ ನೆಪದಲ್ಲಿ ಕೋಟಿ ಕೋಟಿ ಹಣ ಪಡೆದು ಮೋಸ ಮಾಡಿದ್ದ ಸವಿತಾ ಈಗ ಲಾಕ್ ಆಗಿದ್ದಾಳೆ. ಶ್ರೀಮಂತ ಮಹಿಳೆಯರಿಗೆ ಗಾಳ ಹಾಕ್ತಾ ಇದ್ದ ಸವಿತಾ ಅಮೆರಿಕಾದಿಂದ ಕಡಿಮೆ ಬೆಲೆಗೆ ಚಿನ್ನಾಭರಣ ತರಿಸಿಕೊಡ್ತೀನಿ ಅಂತ 50 ಲಕ್ಷದಿಂದ 2.5 ಕೋಟಿ ತನಕ ಹಣ ಪಡೆದು ಬಳಿಕ ಕಳ್ಳಾಟವಾಡಿದ್ಲು. ಈ ಕುರಿತು ಗೋವಿಂದರಾಜನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಬಳಿಕ ಜಾಮೀನಿನ ಮೇಲೆ ಹೊರಗಿದ್ದ ಸವಿತಾ ಮತ್ತದೇ ಚಾಳಿ ಮುಂದುವರೆಸಿ ಈಗ ಬಸವೇಶ್ವರ ನಗರ ಪೊಲೀಸರ ಅತಿಥಿಯಾಗಿದ್ದಾಳೆ.
ಟೋಟಲ್ ಇವರು ಬಸವೇಶ್ವರ ನಗರದಲ್ಲಿ ಚೀಟ್ ಮಾಡಿರೋದು 30 ಕೋಟಿ. ಅದಕ್ಕೆ ಏನೇನಿದೆ ನಾನು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಕೆಲವ್ರಿಗೆ ಥ್ರೆಟ್ನಿಂಗ್ ಮಾಡ್ತಾರೆ, ಕೇಳಿದ್ರೆ ನನ್ನ ಗಂಡ ದುಬೈಯಲ್ಲಿದ್ದಾರೆ ಅಂತಾರೆ. ಮೊನ್ನೆ ಮದುವೆ ಮಾಡಿದ್ದಾರೆ ಸರ್. ಈ ಮದುವೆಗೆ ಪ್ರತಿ ಒಬ್ಬರ ಹತ್ರ ಸೇರಿ ಇಲ್ಲ ಅಂದ್ರೂ 10 ಕೋಟಿ ಸಾಲ ಮಾಡಿದ್ದಾರೆ. ನಾವು ಒಬ್ಬೊಬ್ರನ್ನ ಮಾತಾಡ್ಸಿದಾಗ ಅವಾಗ ಗೊತ್ತಾಗಿದೆ, ನಮ್ಮ ಹತ್ರ ಮದ್ವೆಗೆ ಬೇಕು, ಮದ್ವೆಗೆ ಬೇಕು, ಒಡವೆಗೆ ಬೇಕು ಎಲ್ಲ ನನ್ನ ಹತ್ರ ಆಡಿಯೋ ಕ್ಲಿಪ್ಸ್ ಇದೆ, ಅವ್ರು ಮಾತಾಡಿರೋದು, ದುಡ್ಡು ಇಸ್ಕೊಂಡಿರೋ ವಿಡಿಯೋ ಇದೆ, ಪ್ರತಿ ಒಂದು ಇದೆ.
20ಕ್ಕೂ ಹೆಚ್ಚು ಮಹಿಳೆಯರಿಗೆ ಸವಿತಾ 30 ಕೋಟಿಗೂ ಹೆಚ್ಚು ವಂಚನೆ ಮಾಡಿದ್ದಾಳೆ. ಮಾಡಿದ ತಪ್ಪಿಗೆ ಈಗ ಕಂಬಿ ಹಿಂದೆ ಸರಿದಿದ್ದಾಳೆ. ಐಶ್ವರ್ಯ ಗೌಡ ರೀತಿಯಲ್ಲೇ ದೋಖಾ ಮಾಡಿದ್ದ ಸವಿತಾ ಲಾಕ್ ಆಗಿದ್ದಾಳೆ. ಈ ನಡುವೆ ಐಶ್ವರ್ಯಾಳ ಮತ್ತೊಂದು ಪ್ಲಾನ್ ಬಟಾ ಬಯಲಾಗಿದೆ. ಹೌದು, ವಂಚಕಿ ಐಶ್ವರ್ಯ ಗೌಡ ಫಿಲ್ಮ್ ನಿರ್ಮಾಣಕ್ಕೆ ಪ್ಲಾನ್ ಮಾಡಿದ್ಲಂತೆ. ಎಸ್ಎಲ್ವಿ ಪ್ರೊಡಕ್ಷನ್ ಅನ್ನೋ ಸಂಸ್ಥೆಯನ್ನ ಸ್ಥಾಪಿಸಿದ್ಲಂತೆ. ಹೀಗಾಗಿ ಫಿಲ್ಮ್ ನಿರ್ಮಾಣ ಪ್ಲಾನ್ ಬಗ್ಗೆ ಮಾಹಿತಿ ಕೋರಿ ಸಿಐಡಿ ಡಿವೈಎಸ್ಪಿ ಅಂಜುಮಾಲಾ ಫಿಲ್ಮ್ ಚೇಂಬರ್ಗೆ ಪತ್ರ ಬರೆದಿದ್ದಾರೆ. ಶಿವಪ್ರಸಾದ್, TV9, Bengaluru.